ಎಂಎಲ್ಸಿ ಪುಟ್ಟಣ್ಣ ನೀಡಿದ ಆಶ್ವಾಸನೆ ಒಂದು ಈಡೇರಿಸಿಲ್ಲ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಶಿಕ್ಷಕರು ಕೇವಲ ಸಮೀಕ್ಷೆಗೆ ಸೀಮಿತವಾಗಿದ್ದಾರೆ. ಜೆಡಿಎಸ್ ಮುಖಂಡ ಎಪಿ ರಂಗನಾಥ್ ಆರೋಪ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಹಾಲಿ ಎಂಎಲ್ಸಿ ಪುಟ್ಟಣ್ಣ ಕೊಡುಗೆ ಶೂನ್ಯವಾಗಿದೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ್ದ ಭರವಸೆಗಳು ಈಡೇರಿಲ್ಲ. ಎನ್ಪಿಎಸ್ ಬದಲಾಗಿ ಓಪಿಎಸ್ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು, ಈವರೆಗೂ ಈಡೇರಿಲ್ಲ ಅಂತ ಆರೋಪಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ವಿವಿಧ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಮುಂದಿನ ಚುನಾವಣೆಯಲ್ಲಿ ಅವಕಾಶ ನೀಡುವಂತೆ ಮನವಿ ಮಾಡಿದ್ದೀನಿ. ಶಿಕ್ಷಕರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಅಂತ ತಿಳಿಸಿದರು. ಮೈತ್ರಿಕೂಟದಿಂದ ಅವಕಾಶ ನೀಡಬೇಕು ಅಂತ ಕೇಳಿದ್ದೀನಿ. ಎರಡು ಪಕ್ಷಗಳ ವರಿಷ್ಠರು ಟಿಕೆಟ್ ನೀಡೋ ಭರವಸೆ ಇದೆ ಅಂತ ಹೇಳಿದ್ರು. ಮಹಾರಾಣಿ ಕಾಲೇಜು ನಿವೃತ್ತ ಪ್ರಾಂಶುಪಾಲ ಪ್ರಕಾಶ್ ಮಾತನಾಡಿ, ಪುಟ್ಟಣ್ಣ ವೋಟ್ ಚೋರಿ ಮೂಲಕ ಚುನಾವಣೆ ಗೆಲ್ತಿದ್ದಾರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಕಪಿಮುಷ್ಟಿಯಲ್ಲಿಟ್ಕೊಂಡಿದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ಈ ವೇಳೆ ಹಾಲಿ ಎಂಎಲ್ಸಿ ಪುಟ್ಟಣ್ಣ ಆಡಳಿತ ಪಕ್ಷದ ಸದಸ್ಯರಿದ್ರು, ಸಮಸ್ಯೆಗಳು ಬಗೆಹರಿದಿಲ್ಲ, ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಹೆಚ್ಚಾಗಿದೆ ಅಂತ ಹೇಳಿದ್ರು. ಈ ವೇಳೆ ಮುಖಂಡರಾದ ಕೆಂಪರಾಜು, ರವಿಕುಮಾರ್, ಪ್ರಕಾಶ್, ಆಂಜನೇಗೌಡ ಉಪಸ್ಥಿತರಿದ್ದರು.
ಈಗಾಗಲೇ ನಗರದಲ್ಲಿ ಬಹುತೇಕ ಶಾಲಾ ಕಾಲೇಜುಗಳನ್ನ ಭೇಟಿ ಮಾಡಿ, ಸೊ ಇದೊಂದು ಹಂಗಾಗಿ ಈ ಒಂದು ಪ್ರೆಸ್ ಮೀಟ್ಗೆ ರಂಗನಾಥ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ.
ಎಲ್ಲ ದೊಡ್ಡಬಳ್ಳಾಪುರದ ಪತ್ರಿಕಾ ಸ್ನೇಹಿತರೆ, ಏನು 2026ಕ್ಕೆ ಬೆಂಗಳೂರು ಚುನಾವಣೆ ನವೆಂಬರಲ್ಲಿ ನಡೀಬೇಕಾಗಿದೆ. ಅದಕ್ಕೆ ಈಗಾಗಲೇ ಶಿಕ್ಷಕರ ನೋಂದಣಿ ಕಾರ್ಯ ಆಗಲೇ ನೋಂದಣಿಯಾಗಿದೆ. 22,000 ಶಿಕ್ಷಕರು ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಒಟ್ಟು 22,000 ಶಿಕ್ಷಕ.